ತುಮಕೂರಿನ ಜಯನಗರ ಪೂರ್ವ ಬಡಾವಣೆಯ ನಾಗರಿಕರೊಂದಿಗೆ ಬಡಾವಣೆಯ ಕುಂದುಕೊರತೆಗಳ ಕುರಿತು ಕೌಶಲ್ಯಾಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷ, ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಚರ್ಚೆ ನಡೆಸಿದರು. ಜಯನಗರ ಪೂರ್ವ ಬಡಾವಣೆಯ ಹಸಿರುವನ ಪಾರ್ಕಿನಲ್ಲಿ ಬಡಾವಣೆಯ ನಾಗರಿಕರೊಂದಿಗೆ ಬೆಳಗಿನ ವಾಯುವಿಹಾರದ ನಂತರ ಬಡಾವಣೆಯಲ್ಲಿ ಆಗಬೇಕಾಗಿರುವ ಅಭಿವೃದ್ಧಿ ಕಾರ್ಯಗಳು ಕುರಿತಂತೆ ಅಲ್ಲಿನ ನಾಗರಿಕರು ಹಲವು ಮನವಿಗಳನ್ನು ಮಾಡಿದರು. ಬಡಾವಣೆಗಳು ಅಭಿವೃದ್ಧಿಯಾದರೆ ಮಾತ್ರ ಇಡೀ ನಗರ ಸುಂದರವಾಗಿ ಕಾಣಲು ಸಾಧ್ಯ. ಎಲ್ಲ ಬಡಾವಣೆಗಳಲ್ಲಿ ಸುಸಜ್ಜಿತ ರಸ್ತೆ, ಚರಂಡಿ, ಆಟದ ಮೈದಾನ, ಬೀದಿ ದೀಪ ಅಳವಡಿಸುವುದರ ಜೊತೆಗೆ ಬೀದಿ ನಾಯಿಗಳ, ಕೋತಿಗಳ ಕಾಟಕ್ಕೆ ಕಡಿವಾಣ ಹಾಕಬೇಕಾಗಿದೆ ಎಂದರು. ಈ ಸಂಬಂಧ ಪಾಲಿಕೆಯ ಅಧಿಕಾರಿಗಳೊಂದಿಗೆ ಮಾತನಾಡುವ ಭರವಸೆ ವ್ಯಕ್ತಪಡಿಸಿದ ಮುರಳೀಧರ ಹಾಲಪ್ಪ, ಅಧಿಕಾರಿಗಳ ಸಭೆ ಸಂದರ್ಭದಲ್ಲಿ ನಾಗರಿಕರ ಬಡಾವಣೆಗೆ ಮೂಲಭೂತ ಸೌಕರ್ಯ ಸಂಬಂಧ ಮನವಿ ಸಲ್ಲಿಸಲು ಸಿದ್ಧತೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಈ ವೇಳೆ ಬಡಾವಣೆಯ ನಾಗರಿಕರಾದ ರಾಜೇಶ್ವರಿ, ಷಡಕ್ಷರಿ, ವಿಜಯೇಂದ್ರ, ಮಂಗಳಕುಮಾರ್, ಕಿರಣ್ ಕುಮಾರ್, ಚನ್ನವೀರಯ್ಯ, ರಾಮಚಂದ್ರಪ್ಪ, ಕುಲಕರ್ಣಿ, ಶಾಂತಕುಮಾರ್, ಶ್ರೀಧರಮೂರ್ತಿ, ವಿಜಯಶ್ರೀ ಸೇರಿದಂತೆ ಹಲವರು ನಾಗರಿಕರು ಉಪಸ್ಥಿತರಿದ್ದರು.
ಮಾತಾಡಿ ಅಮ್ಮ.
ಆರನೇ ಕ್ರಾಸಲ್ಲಿದ್ದೀನಿ. ಇಲ್ಲಿ ಜಯನಗರ ಪಾರ್ಕ್ ಇವತ್ತು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅದರದ್ದೆಲ್ಲ ಇಂಪ್ರೂವ್ ಆಗಿದೆ. ಅದ್ರದ್ದು ಇನಾಗ್ರೇಷನ್ನ ಹಾಲಪ್ಪ ಮುರಳೀಧರ್ ಸರ್ ಅವರು ಮಾಡಿಕೊಟ್ರು. ಇನ್ನೂ ಈ ಜಯನಗರ ಬಡಾವಣೆಯಲ್ಲಿ ತುಂಬ ಕೆಲಸಗಳಾಗೋದಿದೆ. ರೋಡು ಮತ್ತು ಚರಂಡಿ ಮತ್ತು ರೋಡಂತೂ ತುಂಬ ಇದಾಗಿದೆ. ಆಮೇಲೆ ಕಸದ ವ್ಯಾನ್ಗಳು ಬರ್ತಾ ಇಲ್ಲ ಕರೆಕ್ಟಾಗಿ. ಆಮೇಲೆ ಮಳೆ ಬಂದರೆ ತುಂಬ ನೀರೆಲ್ಲ ಇದೆ ನಿಂತ್ಕೊಂಡ್ಬಿಡುತ್ತೆ ಎಲ್ಲ ಕಡೆನೂ. ಪಾರ್ಕಲ್ಲೂ ಅಷ್ಟೇ, ತುಂಬ ನೀರೆಲ್ಲ ಕಡೆ ನಿಂತ್ಕೊಳ್ಳುತ್ತೆ. ಅದರದ್ದೆಲ್ಲ ಮತ್ತು ಇನ್ನೂ ಅದರದ್ದು ವ್ಯವಸ್ಥೆ ಆಗಬೇಕು. ಅದಕ್ಕೆ ಕೇಳ್ಕೊತಾ ಇದ್ವಿ ಕಮಿಷನರ್ ಮೇಡಮ್ ಅವ್ರಿಗೆ ಈ ವಿಷಯ ತಿಳಿಸಿ ಅಂತ. ಮತ್ತು ನಾಯಿಗಳು, ಬೆಳಗ್ಗೆ ನಾವು 5 ಗಂಟೆಗೆ ವಾಕ್ ಹೋಗೋಕೆ ಹೋದರೆ ಎಲ್ಲ ರೋಡಲ್ಲೂ 20-20 ನಾಯಿಗಳು ಇರುತ್ತೆ. ವಾಕ್ ಮಾಡೋಕ್ಕೆ ಆಗಲ್ಲ, ತುಂಬ ಕಷ್ಟ ಆಗ್ತಿದೆ. ಅದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಬಡಾವಣೆಯಲ್ಲಿ ಒಂದು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಒಳ್ಳೆ ಇದು ಅತ್ಯುತ್ತಮವಾದಂಥ ಪ್ರಯೋಗ ಇದು. ತುಮಕೂರಿನ ಎಲ್ಲ ಬಡಾವಣೆಗಳಲ್ಲೂ ಇದೇ ಎಕ್ಸ್ಪೆರಿಮೆಂಟ್ ಆದರೆ ನಮ್ಮ ಬಡಾವಣೆ ನಮ್ಮ ಹೆಮ್ಮೆ, ನಮ್ಮ ಬಡಾವಣೆ ಶುಚಿತ್ವವಾಗಿ ಇಟ್ಕೊಳ್ಳೋಂಥದ್ದು, ಅಭಿವೃದ್ಧಿ ಮಾಡಬೇಕಾದ್ರೆ ನಮ್ಮ ಕರ್ತವ್ಯ, ನಮ್ಮ ಹೊಣೆ ಅಂತ ಆ ಉದ್ದೇಶ ಇಟ್ಕೊಂಡು ಒಂದು ಪಾರ್ಕ್ ಜೊತೆಗೆ ನೋಡಿ, ಇದು ಪಾರ್ಕ್ ಎಷ್ಟು ಚೆನ್ನಾಗಿ ಇದನ್ನು ಡೆವಲಪ್ ಮಾಡಿದ್ದಾರೆ. ಅವರೇ ಸ್ವಂತ ಶ್ರಮದಾನ ಮಾಡಿ ಎಲ್ಲರೂ ಸೇರಿ ಅತ್ಯುತ್ತಮವಾಗಿ ಇದನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅದೇ ಥರನೇ ಈಗ ಬೇರೆ ಬೇರೆ ಹಲವಾರು ಸಮಸ್ಯೆಗಳನ್ನ ಇವತ್ತಿಲ್ಲಿ ಹೇಳ್ತಾ ಇದ್ದಾರೆ ಎಲ್ಲರೂ ಬಡಾವಣೆ ನಿವಾಸಿಗಳು. ಇದು ನೀರಿಂದು ವ್ಯವಸ್ಥೆ ಸರಿಯಾಗಿ ಆಗ್ತಾಯಿಲ್ಲ, ಅದು ದಿನ ಅದು ನೀರು ಬಿಡೋದು. ಆಮೇಲೆ ಬೀದಿ ನಾಯಿಗಳದು ಜಾಸ್ತಿ ಆಗ್ಬಿಟ್ಟು ಪ್ರತಿ ಬೀದಿನಲ್ಲೂ 8-10 ನಾಯಿಗಳು ಅವರಿಗೆ ವಾಕಿಂಗ್ ಮಾಡೋದಕ್ಕೆ, ಅದರಲ್ಲೂ ಹಿರಿಯ ನಾಗರಿಕರಿಗೆ, ಹೆಣ್ಣುಮಕ್ಕಳಿಗೆ ಸಮಸ್ಯೆ ಆಗ್ತಿದೆ ಅಂತೇಳಿ. ಜೊತೆಗೆ ಇದನ್ನು ಕಸನ ಸರಿಯಾಗಿ ಲಿಫ್ಟ್ ಮಾಡ್ತಾ ಇಲ್ಲ. ಪ್ರತಿದಿನ ಮುನ್ಸಿಪಾಲ್ಟಿಯವರು, ಕಾರ್ಪೊರೇಷನವರು ಸರಿಯಾಗಿ ಅದನ್ನು ಕಸ ಎತ್ತುತ್ತಾ ಇಲ್ಲ. ಬೀದಿ ದೀಪಗಳು, ಆಮೇಲೆ ಇಲ್ಲಿ ಪಾರ್ಕ್ ಮೇಂಟೆನೆನ್ಸಿಗೆ ಕೊಟ್ಟಿದ್ದಾರೆ. ಆ CCTV ನೋಡಿ, ಎಲ್ಲೋ ಒಂದು ಮರದ ಮೂಲೆಯಲ್ಲಿ CCTV ವ್ಯವಸ್ಥೆ. ಸುರಕ್ಷತೆ ಬಗ್ಗೆ ಪೊಲೀಸ್ ಇಲಾಖೆನವ್ರನ್ನೂ ಕರೆಸಿ, ಹೆಲ್ತ್ ಡಿಪಾರ್ಟ್ಮೆಂಟು, ಪೊಲೀಸು, ಆಮೇಲೆ ಲೈಬ್ರರಿ ಡಿಪಾರ್ಟ್ಮೆಂಟ್ನವ್ರನ್ನ, ಕಾರ್ಪೊರೇಷನ್ನು, KPTCL, ಬೆಸ್ಕಾಮ್ನವ್ರನ್ನು ಕರೆಸಿ ಒಂದು ಇದೇ ತಿಂಗಳ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸಭೆ ಮಾಡಿ ಇಲ್ಲೇ ಇದೇ ಜಾಗದಲ್ಲಿ ಸಮಸ್ಯೆಗಳು ಅಲ್ಲೇ ಸ್ಥಳದಲ್ಲೇ ಪರಿಹಾರ ಸಿಗೋಂಥದ್ದು, ಟೈಮ್ ಬೌಂಡ್ ಅವ್ರ ಕಡೆಯಿಂದ ವಾಗ್ದಾನ ತೊಗೊಳ್ಬೇಕು ಅಂತ ಎಲ್ಲರೂ ಇವತ್ತಿಲ್ಲಿ ಚರ್ಚೆ ಮಾಡಿದ್ದಾರೆ. ಇನ್ನು ಬೇರೆ ಬೇರೆದು ಇದೇ ಥರದ್ದೇ ಬೇರೆ ಬೇರೆ ಬಡಾವಣೆಗಳಲ್ಲೂ ಡೆವಲಪ್ ಆದರೆ ತುಮಕೂರು ಅತ್ಯುತ್ತಮವಾಗಿ ಡೆವಲಪ್ ಆಗುತ್ತೆ ಅಂತ ನಮ್ಮೆಲ್ಲರ ಅಭಿಪ್ರಾಯ.